ನಮಸ್ಕಾರ. ಇದು ಇಪ್ಪತ್ತೈದು ಗುಂಟೆ ಚನ್ನಪಟ್ಟಣ ತಾಲೂಕು ಪ್ರಾಪರ್ಟಿ. ಇಪ್ಪತ್ತೈದು ಗುಂಟೆ ಲ್ಯಾಂಡು, ಖಾಲಿ ಲ್ಯಾಂಡು, ಕಾರ್ನರ್ ಜಾಗ. ಈಸ್ಟ್ ಮತ್ತು ನಾರ್ತ್ಗೆ ರಸ್ತೆ ಸಿಗುತ್ತೆ. ಈಸ್ಟ್ ಮತ್ತು ನಾರ್ತ್ ಫೇಸಲ್ಲಿ ರಸ್ತೆ ಬರುತ್ತೆ. ನೋಡಿ, ಇದೆ ಅದು is to, ನೋಡಿ ಇದು ನಾರ್ತು ರಸ್ತೆ. ಈ ಜಾಗದಲ್ಲಿ ಈ ಜಾಗದಿಂದ ಒಳ್ಳೆ ವ್ಯೂ ಲೊಕೇಶನ್ ಇದೆ, ಗುಡ್ ಲೊಕೇಶನ್ ಸಿಗುತ್ತೆ. Bengaluru satellite, Bengaluru Mysuru highway satellite Bapuji ನಗರದಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್ ಆಗುತ್ತೆ ಜಾಗಕ್ಕೆ. ಚನ್ನಪಟ್ಟಣ ಟೌನಿಂದ ಸುಮಾರು ಹದಿನೇಳು ಕಿಲೋಮೀಟರ್ ಆಗುತ್ತೆ ಜಾಗಕ್ಕೆ. General property, legal paper, general property, legal paper, single ಪಾಣಿ. ಚನ್ನಪಟ್ಟಣ ಟು ಹಲಗೂರ್ ಸ್ಟೇಟ್ ಹೈವೇಯಿಂದ ಸುಮಾರು ಒಂದು ಕಿಲೋ ಒಂದು ಕಾಲು ಕಿಲೋಮೀಟ್ರಲ್ಲಿರುವಂಥ ಒಂದು ಈ ಖಾಲಿ ಜಾಗ. ಚಿಕ್ಕದಾಗೆ ಫಾರ್ಮ್ ಹೌಸ್ ಮಾಡ್ಕೊಳ್ಳೋರಂಥವ್ರಿಗೆ ಒಂದು ಒಳ್ಳೆಯ ಜಾಗ. ದೇವಮೂಲೆ ಮತ್ತು ಕುಬೇರ ಮೂಲೆ ವಾಸ್ತು ಪ್ರಕಾರವಾಗಿರುವಂಥ ಜಾಗ. ಬಾಕ್ಸ್ ಇದ್ದಂಗಿದೆ ಜಾಗ. ಸುತ್ತ ಕೂಡ ಒಳ್ಳೊಳ್ಳೆ ಫಾರ್ಮ್ ಹೌಸ್ಗಳು ಕೂಡ ಮಾಡಿದ್ದಾರೆ. ನೋಡಿ, ಸಿಮೆಂಟ್ ರಸ್ತೆ, ಸುಮಾರು ಮೂವತ್ತ್ಮೂರು ಅಡಿ ಸಿಮೆಂಟ್ ರೋಡ್ ಇದೆ. ಇದು ವಿಲೇಜ್ ಅಟಾಚ್ ಇರುವಂಥ ಜಾಗ. ವಿದ್ಯುತ್ ವ್ಯವಸ್ಥೆ ನಿಮಗೆ ನಿರಂತರ ಜ್ಯೋತಿ ವಿದ್ಯುತ್ ವ್ಯವಸ್ಥೆ ಕೂಡ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ ಸಿಗುತ್ತೆ ಇಲ್ಲಿ. ಜೊತೆಗೆ ವಿಲೇಜ್ ಇರುವಂಥದ್ದು, ಅಟ್ಯಾಚ್ ಇರುವಂಥ ಜಾಗ ಇದು. ನೋಡಿ, ಪಂಚಾಯಿತಿ ವಾಟ್ರು, ನೋಡಿ ಇಪ್ಪತ್ನಾಲ್ಕು ಗಂಟೆ ವಾಟ್ರ್ ಸಿಗುವಂಥದ್ದು ಗ್ರಾಮ ಪಂಚಾಯಿತಿ ವತಿಯಿಂದ. ಜಸ್ಟ್ ನೋಡಿ ಎಂಡ್ ಆಗುತ್ತೆ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಜಾಗ. ಈಸ್ಟು ಮತ್ತು ನಾರ್ತ್ಗೆ ಬರುವಂಥ ಜಾಗ. ನೋಡಿ, ಇದು ಮೂವತ್ತಡಿ ನಾರ್ತ್ ರೋಡು, ಈಸ್ಟ್ಗೆ ಇಪ್ಪತ್ತೈದು ಅಡಿ ರಸ್ತೆ. ಅದ್ಬಸ್ತಾಗಿದೆ, ಲೀಗಲ್ ಪೇಪರ್ ಇದೆ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಇಲ್ಲಿ ವ್ಯವಸಾಯ ಮಾಡಿಲ್ಲ, ಒಂದು ಎರಡು ಮೂರು ವರ್ಷದಿಂದ ಖಾಲಿ ಬಿಟ್ಟಿದ್ರು, ಹಾಗಾಗಿ ಖಾಲಿ ಇದೆ. ನೋಡಿ, ತುಂಬ ಚೆನ್ನಾಗಿದೆ ಜಾಗ. ಚಿಕ್ಕದಾಗೆ ಫಾರ್ಮ್ ಹೌಸ್ ಮಾಡ್ಕೊಳ್ಳೋ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಇರುವಂಥವ್ರಿಗೆ ಸೇಫ್ಟಿ ಜಾಗ. ಜೊತೆಗೆ ಈ ವಿಲೇಜ್ನಲ್ಲಿ ನೀವು ಏನಾರ ನಿಮ್ಮ ಫಾರ್ಮ್ ಹೌಸ್ನಲ್ಲಿ ಕೆಲಸ ಮಾಡಲಿಕ್ಕೆ ಕೆಲಸದವ್ರು ಬೇಕು ಅಂದ್ರೂ ಸಹ ಇಲ್ಲಿ ಸಿಗುವಂಥ ವ್ಯವಸ್ಥೆ ಇದೆ. ಜೊತೆಗೆ ಬಸ್ ರೂಟ್ ಬಂದು ಬಸ್ ವ್ಯವಸ್ಥೆ, ಬಸ್ ಸ್ಟಾಪ್ ಬಂದು ಈ ಜಾಗ ಚನ್ನಪಟ್ಟಣದಿಂದ ಬರುವ ಬರಲಿಕ್ಕೆ ಈ ಜಾಗ ಜಾಗಕ್ಕೆ ಕೇವಲ ಒಂದು ಮುನ್ನೂರು ಮುನ್ನೂರೈವತ್ತು ಮೀಟ್ರಲ್ಲಿ ಬಸ್ ಸ್ಟಾಪ್ ಇದೆ.
ಚೆನ್ನಾಗಿದೆ ಜಾಗ, ತುಂಬ ಚೆನ್ನಾಗಿದೆ. ನಮಸ್ಕಾರ. ಸಂಪರ್ಕಿಸಿ Someshwara real estate, ಹಲಗೂರು.